ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾರ ಬೀರು ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾರ ಬೀರು ಕುಡ್ರಿ ಕರೆ. ಕಣ್ಣಿಲೆ ಲುಕ್ ಕೊಟ್ಟ ಹುಡುಗರು ದಿಕ್ಕ ತಪ್ಪ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ಹಲೋ ಸರ, ಇನ್ನೊಮ್ಮೆ ಹೇಳ್ರಿ
ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊರಿ.
ಸರ್. ಇದು ಬೇಡ ಸರ, ಇದು ಬೇಡ, ಇದು ಬೇಡ, ಹಾಗೆ ಹೇಳ್ರಿ ಫಸ್ಟ್ ಹೇಳ್ರಿ.
ಸಮಯ ಬಂದ್ರೆ ಸೆಪ್ ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾರ ಬೀರು ಕುಡ್ರಿ ಕರೆ.
ಹಾ ಹಾ, ಅದಕ್ಕೆ ನೀನು ಬೆಳತನ ಮೆಜೆಸ್ಟಿಕ್ನಾಗ ಅಡ್ಡಾಡೈತಿ ಗಾಡಿ.
ಸಮಯ ಬಂದ್ರೆ ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಕೊರಿ ಕರೆ. ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತ ಕೈದಿಗಳ ನಂಬರ್ ಯಾವ್ದಾರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಿಡ್ರತ್ತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ
ಈ ಮೇಕಪ್ ಇಂದ ಎಷ್ಟೋ ಲವ್ ಬ್ರೇಕಪ್ ಆಗ್ಯಾವ ಸರ್.
ಹಾಗೆ ನಮ್ಮ ಮನಿ ಮಟನು ಮಾಡ್ಕೊಂಡು ಹೋಗಿ ಒಳಗೊಮ್ಮೆ ನಾವು
ಅಣ್ಣ, ಹುಡುಗಿಯರ ಮೇಕಪ್ ಬಗ್ಗೆ ಮಾತಾಡಕ್ ಹೋಗ.
ಎಷ್ಟೋ ಎಷ್ಟೋ ಮಂದಿ ಲವ್ ಮಾಡಿ ಗೋವಾಕ್ ದುಡಿಯಾಕ ಬಂದಾರ್ರಿ. ಸಾಲ ಸಾಲ ಮಾಡಿರ್ತೇವಲ್ಲ.
ಅವು ನಗುತ್ತಾಳ ನಗುತ್ತಾಳ. ಓ ಹೆಣ್ಣು ಮಗು ಹೆಣ್ಣು ಮಗು.
ಓ ಗಂಡ್ಮಗು ಗಂಡ್ಮಗು.
ಹೂವಿನ ಬಾಣದಂತೆ.
ಗ್ಯಾಸ ಒಲೆ ರಿಪೇರಿ ಮಾಡೋರು ಬಂದಾರೆ. ನಾ ಯಾವತ್ತು ಹುಡುಗರ ಪರವಾಗಿ ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹ್ಮ್
ಹಂಗೆ ನಮ್ಮಂತ ಹುಡುಗರಿದ್ರನ ಹುಡುಗಿಯರಿಗೆ ಬೆಲೆ. ಬರ್ರಿ ಜೋರಾದ ಚಪ್ಪಾಳೆ. ಓಕೆ, ಕಾರ್ಯಕ್ರಮದ ಮುಂದಿನ ಗೀತೆ ಈಗ ಗಿಡ್ಡಗಿನಿ ಖ್ಯಾತಿಯ.
ಇದನ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರಿ. ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಹೆಂಗ ಬೆಲೆನೋ ಹಂಗ ನಮ್ಮಂತ ಚಲೋ ಹುಡುಗಿಯರ್ ಇದ್ರನ ಇಂಥ ಉಡಾಳ ಹುಡುಗರಿಗೆ ಬೆಲೆ.
ಗೊತ್ತೈತಿವ, ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ
ನೀ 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 ಯಾಕೆ ಬರ್ತೀನಿ ನಾನು ಎರಡು ಅಕ್ಕಿ ಕಾಳಿರಂಗ್ ಬಂದ ಬಿಡ್ತೀಯಲ್ಲ.
ಏ ಚಲೋ ಅಂದೆಲ್ಲ, ಹೆಂಗ ಚಲೋ ಅಂದೆನ
ಎಲ್ಲಾ ತರ ಚಲೋ ನಾವು.
ಅಪ್ಪಿ? ಇಲ್ಲಿ ಚಲೋ ಇದ್ರೆ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಚಲೋ ಇರ್ಬೇಕು.
ಬಿಟ್ಟು ಕೊಟ್ಟು ಏನಂತಾರ ಅದು, ಬಿಟ್ಟು ಹೋದಕಿನ ಸೊಕ್ಕಿಲೆ ಮೆರಿತಿರ್ಬೇಕಾದ್ರ ಬಿಟ್ಟು ಕೊಟ್ಟ ಮಕ್ಕಳು ನಾವು ನಾವೆಷ್ಟು ಸೊಕ್ಕಿಲೆ ಮೆರಿಬೇಡ.
ಆಹಾ. ನಿಮಗೂ ಸ್ವಲ್ಪ ಜಾಸ್ತಿ ಆಗಿ ಬಿಟ್ಟು ಕೊಟ್ರಿ ಮತ್ ನೀವು.
ಹೌದು, ಅದಕ್ಕೆ ಬಂದೆ ಇಲ್ಲಿಗೆ.
ಓಕೆ,
ಓಕೆ, ಈಗ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಮೊದಲನೇದಾಗಿ ನಮ್ಮ ಗೋವಾ ರಾಜ್ಯದ ಎಲ್ಲ ಜನತೆಗೆ ನಮಸ್ಕಾರ ರೀ.
ಹೌದು ಹೌದು,
ಆರಾಮದಿರಿ? ಹಲೋ, ನಾ ಕಾಣ್ಸಾತೇನಿಲ್ರಿ?
ಅದಕ್ಕೆ ಹೈಟ್ ಆಗ್ಬೇಕು ಇನ್ನು ಸ್ವಲ್ಪ. ಗಿಡ್ಡಿಗಾದ್ರೆ ಗಿಡ್ಡಿಗಿನಿ
ಕಾಣ್ಸಾತೇನ್ರಿ ನಾನು? ಸ್ವಲ್ಪ ಎಕೋ ಕೊಡ್ರಿ. ಆರಾಮದಿರಿಲ್ರಿ? ಓಕೆ,
ಚೂರಿ ಕೊಬ್ಬರಿ.
ಹೋದ ವರ್ಷ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರಲಿಲ್ಲ. ಬಟ್ ಈ ಸಲ ಬರುವಂತಹ ಸೌಭಾಗ್ಯ ನನಗ ಸಿಕ್ಕೈತಿ. ನಮ್ಮ ಕಲಾ ಸಿಂಚನ ತಂಡದಿಂದ ನಿಮ್ಮ ರಾಜ್ಯಕ್ಕೆ ಎಂಟ್ರಿ ಕೊಡೋ ಸೌಭಾಗ್ಯ ನನಗೆ ಸಿಕ್ಕೈತಿ. ನಾನು ಬಹಳ ಪುಣ್ಯವಂತಲು. ನಮ್ಮ ಉತ್ತರ ಕರ್ನಾಟಕದಾಗ ಅಷ್ಟೇ ನನ್ನ ಗುರುತು ಹಿಡಿತಾರೋ, ಗುರುತಿಸಿ ಮಾತಾಡ್ತಾರೋ ಅಂತ ನಾ ಅನ್ಕೊಂಡಿದ್ನಿ. ಬಟ್ ಇಲ್ಲ, ಗೋವಾ ರಾಜ್ಯದಾಗೂ ನನ್ನನ್ನು ಗುರುತಿಸ್ಯಾರು, ನನ್ನನ್ನು ಪ್ರೀತಿಸೋ ಜನ ಐತಿ ಅಂತ ಇಲ್ಲಿ ಬಂದ ಮೇಲೆ ನನಗೆ ತಿಳಿದಿದ್ದೈತ್ರಿ. ತುಂಬ ಹೃದಯದ ಧನ್ಯವಾದಗಳು. ತಡ ಮಾಡೋದು ಬೇಡ, ಸಾಂಗ್ ಜನಪದ ತಗೊಳ್ಳೋಣ್ರಿ. ಪರಶು ಅಣ್ಣ ಮತ್ತು ಮೈಲಾರಣ್ಣ ಹಾಡ್ರಿ, ಹೆಂಗ ಕಿಕ್ ಕೊಡ್ತೈತೋ ಜನಪದ.
ಅವೇ ಅವೇ ಅನ್ನ ಅನ್ಬೇಡ.
ನೀವು ಅಣ್ಣ ಅಂದ್ರೆ ನಮ್ ಕಿವಿನೇ ಕೇಳಂಗಿಲ್ಲ. ಏನ್ ಅನ್ಬೇಕ್ರಿ? ಏನು ಬರಿಗೆಟ್ರು ಅಪ್ಪ ನಮ್ಗಿಂತ ಮೊದಲು ನೀವು.
ಹಲೋ, ಓಕೆ.